ಹ್ಞೂ ಹಚ್ಚದು ಹಚ್ಚು. ಹಾಂ
ಆಗೋಯ್ತಾ ಅಷ್ಟು ಬೇಗ?
ಹ್ಞೂ
ಕಾಕರಿಸ್ ಬೇಟಯ್ಯ ಗುಡಿಯಾ?
ಹೇಳು. ಅಲ್ಲ.
ಹಾಂ.
ಅಲ್ಲ.
ಲಾ ಇಲಾಹ बोलो बेटा, ಲಾ ಇಲಾಹ
ಇಲ್ಲಲ್ಲ.
ಮೊಹಮ್ಮದು ರಸೂಲ್ಲಾಹಿ.
उद डालो, उद डालो जल्दी।
नानी आती.
उद डालो जल्दी, नानी आती है.
नाना आती, नानी दादा आती.
नानी आती,
ಸಭ್ಯ ಆತಿ ಅಜ್ಜಿ. ಹ್ಞೂ.
उसमें डालो. हाँ.
खमाओ नको, पेट करने पकड़ना खमाओ. हाँ, ऐसा हाँ.
डालो डालो. हाँ, अच्छा अच्छा हुआ.
हाँ.
हाँ.
हम्म ऐसा.
दुआ सबकी मिले. हाँ. अल्लाह ಮಾಲಿಕ್, ಪುಣ್ಯದ ಕೆಲಸ ನಮಗೆ.
नाना बिन सुने.
ಇನ್ನೊಂದು ಇನ್ನೊಂದು ಸ್ವಲ್ಪನಾ? ನಾವಿಬ್ರು ಹಾಕೋಣ.
ಇನ್ನೊಂದು ಸ್ವಲ್ಪ ಹಾಕಿ.
ಹಾಕು.
ಮಾದಾಲ್ ಬಿಟ್ಟ, ಮಾದಾಲ್ ಹಂಗಾರ್ಕು.
ಸಲಾಮ್ ಕರೋ. ಹಾಂ.
बस बेटा, गुड़िया, वो सब भी डालना है. देखिए, अभी शाजा डालना, वही डालना.
ಬಾ.
हाँ, नानी डाले क्या?
ಆಯ್ತು, ಬಾ.
हाँ, वो डालना.
ಸಾಕು. ಹಾಂ.
ಬಸ್ ಬಸ್.
बस बेटा.
ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಹಾಕ.
ये जलाओ. हाँ हाँ, दीपा, हाँ.
ಕ್ಯಾ ಗುಡಿಯಯ್ಯ? ಏನದು?
ಒಣ್ಣಿ बोलो बेटा, ಒಣ್ಣಿ.
ಆ, ಎಂತ
ಪರ್ನಾನಿ ಏನ್ ಸುಮ್ಕು
ಇವತ್ತು ಇವತ್ತು ಅಜ್ಜಿ ಬಂದಿದ್ದಾರೆ ನಮ್ಮ ಮನೆಗೆ.
ಸಣ್ಣ ಅಜ್ಜಿ.
ಇವತ್ತು ಅಜ್ಜಿ ಬಂದಿದ್ದಾರೆ. ಅಜ್ಜಿ.
ದೊಡ್ಡಜ್ಜಿ, ದೊಡ್ಡಜ್ಜಿ.
ಹಾ.
ದೊಡ್ಡಜ್ಜಿ.
ದೊಡ್ಡ ಅಜ್ಜಿ.
ಹಾ.
ಏನಜ್ಜಿ? ಹಾ, ಏನ್ ಸಮಾಚಾರ?
ಒನ್ ಒನ್ ಮುಬಾರಕ್.
ಹ್ಮ್ ನೀನು? ಹಾ, ಹಾ, ಹಾ. ಹಾಕ್ತಾಳಂತೆ.
ಕಾಸರಗೋಡು.
ಅಲ್ಲಿ ಹೋಗಿ ಯಾಕೆ ಬಿದ್ದಿದ್ ನೀನು? ಅಲ್ಲಿ ಹೋಗಿ ಯಾಕೆ ಬಿದ್ದಿದ್ದು? ದುಡುಕ್ ಬುಡುಕ್ ದುಡುಕ್ ಬುಡುಕ್ ಅಂತ ಬಿದ್ದಿದ್ದು.
ಏನಾಗಿಲ್ಲ.
ಅದ್ ಯಾಕೆ ಬಿದ್ದೆ? ಹೇಗ್ ಬಿದ್ದೆ? ಅಷ್ಟೇ ಅಲ್ಲಿ ಬಿದ್ದೆ.
ಹೋಗ್ಲಿ ಬಿಡು.
ಮತ್ತೆ ಬಿದ್ದೆ.
ಇಲ್ಲಿ ಇಲ್ಲಿ.
ಈಗ ಬೀಳೋ ಪ್ಲಾನ್ ಇದೆಯಾ ಮತ್ತೆ?
ಹೇ.
ಅಯ್ಯಯ್ಯೋ, ठहर बेटा, रहती सबर ना गुड़िया.
ಹ್ಮ್.
You should give a time.
ಹಾ, ಕೊಡೆ ಕೊಡೆ ಕೊಡೆ, ಅವಳು ಕೊಡೆ.
ऐसा नहीं बोलते, ನಂದು ನಿಂದು.
ಹ್ಮ್.
ನಮ್ದು.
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 ಹಾ.
ಹಾಕಿದಾಳಲ್ಲ ನೆಕ್ಕಿಗೆ, ಅವಳು ಹಾಕೊಂತಾಳಂತೆ ನೆಕ್ಕಿಗೆ.
ತೆಕ್ಕೋ, ತೆಗಿ.
ನೋಡು, ನಿನಗೆ ನೇಣು ಹಾಕೋದು.
ನಿಮಿಷ. ತೆಕ್ಕೋ ಗುಡಿಯಾ.
ನೇಣು ಹಾಕೋದು.
ಆಯ್ತಾ?
ಹೆಂಗ್ ಹೆಂಗ್ ತೆಗಿಬೇಕು? ತಾಳೆ, ಅವಳು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ಲಿ ಕಣೆ.
ಅಲ್ಲ, ಬಂತು ಬಂತು ಬಂತು.
ಬಂತು. ಆಯ್ತು, ನಾನೆಲ್ಲ ಕೆಲಸ ಮುಗಿಸ್ಕೊಂಡು, ಹ್ಞೂ, ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಮ್ಯಾಜಿಕ್ ಮಾಡ್ತೀನಿ ಇವಾಗ.
ಆ ಗ್ಲಾಸ್ ಯಾವ ಗ್ಲಾಸ್ ಬೇಕು?
ಗ್ಲಾಸ್ ಅಂತೆ, ಗ್ಲಾಸ್ ಕೊಡು ಅಂತಿರೋದವಳು. ಚಿಕ್ಕ ಗ್ಲಾಸ್.
ಚಿಕ್ಕ ಗ್ಲಾಸ್ ಬೇಕಾ? ಚಿಕ್ಕದು.
ಸ್ಟೀಲ್. ಆ ಅದು ಕೊಡು.
ಹಾ ಆ ಅದೇ. ಅಯ್ಯೋ, ಆ ಚೆನ್ನಾಗಿ ತೊಳ್ಕೊಡು. ಓಕೆ ಮೇಡಮ್ ಜಿ, ಚೆನ್ನಾಗಿ ತೊಳ್ಕೊಡ್ತೀನಿ, ತೊಳಿತಾ ಇದ್ದೀನಿ. ಹ್ಞೂ
Thank you ಹೇಳು.
ಏನಕ್ಕೆ ಗ್ಲಾಸ್ ಇದು? ಓಹ್, ಪೆಪ್ಸಿ ತಿನ್ನಕ್ಕೆ. ಅದೇ ಅನ್ಕೊಂಡೆ ನೀರ್ ಕುಡಿಲಿಕ್ಕೆ ಇಷ್ಟೊಂದು ಡಿಸಿಪ್ಲಿನ್ ಅಂತ ಇಲ್ಲ ಆಯ್ತಾ, ಇಷ್ಟೊಂದು ಕೇಳಲ್ಲ. ಇದೇನಕ್ಕೆ ಗ್ಲಾಸ್? ಏನಕ್ಕೆ ಗ್ಲಾಸ್? ಏನಕ್ಕೆ ಏನಕ್ಕೆ ತೊಳಿತಾ ಇದ್ದೀನಿ.
ಪೆಪ್ಸಿ ತಿನ್ನಕ್ಕೆ, ಪೆಪ್ಸಿ ತಿನ್ನಕ್ಕೆ.
ಏನಕ್ಕೆ ಗ್ಲಾಸ್? ಏನಕ್ಕೆ? ಏನಕ್ಕಪ್ಪ? ಏನಕ್ಕೆ? ಕೈಕು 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 ಬೇಟ ಕೊಡ್ತೀನಿ.
ದೇವ್ರಿಗೆ ಅಲ್ಲಿ ದೇವ್ರಿಗೆ ಮಂಗ್ಲಿಕ
ಏನಕ್ಕೆ ಗುಡಿಯಾ? ಆ ಗುಡಿಯಾ, ಏನಕ್ಕೆ ಗ್ಲಾಸು?
ಹೇಳು ಪೆಪ್ಸಿ ಹಾಕಕ್ಕೆ.
ಏನಕ್ಕೆ?
ಹೇಳು ಪೆಪ್ಸಿ ಹಾಕಕ್ಕೆ.
ಪೆಪ್ಸಿ ಹಾಕಕ್ಕೆ, ಪೆಪ್ಸಿ ಹಾಕಕ್ಕೆ.
ಹಾ ತಗೋ ತಗೋ ಗ್ಲಾಸ್ ತಗೋ.
ಆ ಥಂಡ ಗ್ಲಾಸ್ ಮಂಗ್ಲೆ
ಕೈಕು ಬೇಟ ಗ್ಲಾಸ್. ಕೈಕು ಕೈಕು ಕೈಕು
ಪೆಪ್ಸಿ ಪೆಪ್ಸಿ
ಗ್ಲಾಸ್ ಬೇಡವಾ? ಗ್ಲಾಸ್ ಕ್ಯಾನ್ಸಲ್ ಕಣೆ, ಹಾಗೆ ಕೊಡಿ. ತಗೋ ಗುಡಿಯ, ತಗೋ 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 ಹಾಕು. ಅಯ್ಯೋ ನೀನಿದೆಯಲ್ಲ ನೀನು. ಹಾ ಹಿಡ್ಕೋ ಇದು.
ಮಂಗ್ಲೆ ಊಟ ಮಂಗ್ಲೆ ಗ್ಲಾಸ್.
ಥಂಡ ಹೇ ಬೇಟಾ, ಹಾತು ಥಂಡ ಹೇ. ಇಲ್ಲ ಇಲ್ಲ ಜಲ್ದಿ ಲೇ. ಹಾಂ, ಏನು ತಿಂತಾರದು? ಏನದು? ಹಾಂ, ಐಸ್ ಕ್ರೀಮ್. ಹಾಂ, ಅದು ಒಳ್ಳೇದಾ? ಹಾಂ, ಒಳ್ಳೇದು, ತಿಂತಾ ಇರಬೇಕು ಅಲ್ಲ? ಅಯ್ಯ ಅಜ್ಜಿ ಕೆಲವು ಟೈಮ್ ಹೇಳ್ತಾ ಇದ್ರಲ್ಲ, ಈ ಕಡ್ಡಿ ಪುಡಿ ಎಲ್ಲ ತಿನ್ಬೇಕಂದ್ರೆ ಹ್ಞೂ ತಿಂತಾ ಇರಬೇಕು. ನಂಗೆ ಕೊಡು ಗುಡಿಯಾ, ನಂಗೆ ನಂಗೆ ಕೊಡು ಗುಡಿಯಾ. ನಂಗೆ ಕೊಡು ಗುಡಿಯಾ.
ಏರಾಗ ಹಚ್ಚ ದಿತ್ತಾಗಿ ಏರಾಗ ಹಚ್ಚ.
ಹಾ
एक हाथ में गिलास पकड़े, एक हाथ में ये पकड़े।
ಹ್ಮ್
हाँ
ಗುಡಿಯ ನಂಗೆ ಮಂಜೆ ಮಂಜೆ ನಿಜವಾಗ್ಲೂ ಕೊಡಲ್ವಾ? ಒಂದೇ ಮಾತು
ಒಂದು ಮಾತು
ಕೊಡಲ್ಲಲ್ಲ? ಆದ್ರೂ ಕೊಟ್ಟಿಲ್ಲ ನೋಡಿ ಶನ ಇವಳು ನಂಗೆ. ಕೊಡಲ್ವಾ ನಂಗೆ? ಹಾ ಕೊಡಲ್ಲ. ಈಗ ನಾನು ಬಂದು ಕಿತ್ಕೊಂತೀನಿ. ಕಿತ್ಕೊಂಡ್ಲಾ? ಹಾ ಕಿತ್ಕೊಂಡ್ಲಾ? ನೋಡ್ತೀಯಾ? ಒಂದು ಕಡೆ ಆ ಸ್ನಾನ ಮಾಡ್ಬೇಕು, ಬಾ ಬೇಗ ಬಾ.
ಬರಲ್ಲ. ಮುಂಚೆ ಇವರೆಲ್ಲ ಸಣ್ಣ ಇರ್ಬೇಕ, ನೀ
ಬಾ, ಸ್ನಾನ ಮಾಡೋಣ ಬಾ. ಇದು ಗಸಿಗ ಗ್ರೇವಿಗೆ. ಸ್ನಾನ ಮಾಡೋಣ.
ಹೋಗ್ ಸ್ನಾನ ಮಾಡೋಕ್, ಶಾಜ ಸ್ನಾನ ಮಾಡ್ತಾಳೆ.
ನೋಡು ನೋಡು, ಅವಳು ಸ್ನಾನ ಮಾಡೋಣ ಅಂದ್ರೆ ನೋಡ. ಬಾ ಗುಡಿಯ, ಬಾ ಬಾ. ನೋಡ ನೋಡು.
ಏನ್ರೆ ಮಾಡ್ತಾ ಇದ್ದೀರಾ?
ಶಿನ ಶಿನ, ಇವಾಗ ಇವಳ ಭಾಷೆ ಕೇಳು. ಇಲ್ಲೊಂದು ಆ ಬೈಟ್ ಅಲ್ಲ, ಉರ್ದುಲಿ ಬೈಟ್ ಅಂದ್ರೆ ಕುತ್ಕೊಂತ, ಬೈಟ್ ಅಲ್ಲ.
ಹ್ಮ್ ಅಲ್ಲ,
ಆಯ್ತು, ಓಕೆ ಅಮ್ಮ, ಸರಿ ಸಾಕಾ?
ಆಯ್ತು. ಹಾ
ಹಂಗೆ ಬೈಟ್ತೀನಿ,
ಹಾ ಹಂಗೆ ಬರ್ತೀನಿ.
ಹಿಂಗೆ ಬೈಟ್ತೀನಿ.
ಆಯ್ತು, ಹಂಗೆ ಆಡಿ. ಇದೆ ನಿಮ್ಮಿಬ್ಬರಿಗೂ ಇದೆ ಹಬ್ಬ.
ಹಾ, ಭಯಂಕರ ಅಡುಗೆ ಆಗ್ತಾ ಇದೆ. ಇದು ಗ್ರೇವಿಗಂತೆ, ಇದು ಬಿರಿಯಾನಿ ರೆಡಿ ಆಗ್ತಾ ಇದೆ. ಟೊಮೆಟೊ ಹಾಕಿದ್ದೀನಿ ಅಷ್ಟೇ ತಾನೇ?
ಹಾ ಒಳ್ಳೇದು, ಹಾಕು. ಹಾ ಅಷ್ಟೇ ಅಷ್ಟೇ, ಕೆಂಪಗಾಗ್ಲಿ.
ಬಾಕಿದೆ ನೀನು ಹಾಕೊಂತೀಯಾ? ಹ್ಞೂ ಸರಿ, ಇವಾಗ ನಾವು ಫ್ರೆಶ್ ಆಗಿ ಬಂದ್ಬಿಡೋಣ. ಈ ಡ್ರೆಸ್ ಅಕ್ಕ ಗಿಫ್ಟ್ ಮಾಡಿದ್ದು, ಚೆನ್ನಾಗಿದೆಯಲ್ಲ? ಸಿಂಪಲ್ ಚೆನ್ನಾಗಿದೆ. ನಾನೇ ಹೇಳ್ಕೊತಾ ಇದ್ದೀನಿ. ಈಗ ಕಾಜಲ್ ಹಚ್ಕೊಳ್ಳೋಣ. ನಿನಗೆ ಬೇಡ, ನಿನ್ನ ಕಣ್ಣು ಇಷ್ಟು ಚೆನ್ನಾಗಿದೆ ಅಲ್ವಾ? ಹ್ಮ್ ಬೋಲೋ ಈದ್ ಮುಬಾರಕ್, ಬೋಲೋ ಈದ್ ಮುಬಾರಕ್. ಮೆಹಂದಿ ತೋರ್ಸು, ಮೆಹಂದಿ ಮೆಹಂದಿ ತೋರ್ಸು, ಮೆಹಂದಿ. ವಾವ್.
ಹೋಗೋಣ
ಎಲ್ಲಿಗೆಪ್ಪ?
ಹೋಗೋಣ ಟೂರಿಗೆ ಟೂರಿಗೆ
ಎಲ್ಲಿಗೋ? ಎಲ್ಲಿಗೆ? ಹಾ ಹೋಗೋಣ. ಹೆಂಗ್ ಹೋಗೋದು? ಅಮ್ಮ ಬರಲಿ.
ಅಮ್ಮ ನೋಡಿ,
ಹಾ ಅಮ್ಮ ಬರಲಿ. ಹಾ ಹೆಂಗ್ ಹೋಗೋದು?
ಅಮ್ಮ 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 ಬೇಡ, ನಾವೇ ಹೋಗೋಣ ನಡಿ.
ಕ್ಯಾಬ್ ಬುಕ್ ಮಾಡೋಣ.
ಅಮ್ಮ ಬೇಕಾ?
ಅಮ್ಮ ಬೇಕು.
ಅಮ್ಮ ಬೇಡ, ಅಮ್ಮ ಬೇಡ,
ಹಾ, ಓಕೆ ಓಕೆ ಓಕೆ, ಬೇಕು.
ಓಹೋ ಓಹೋ, ಜೋರಾಗಿದ್ದಾಳಮ್ಮ, ಜೋರಾಗಿದ್ದಾಳೆ.
ಅಮ್ಮ ಬೇಕಾ?
ಓಹೋ ಸರ್, ಸೌಜನ್ಯಂದು ಏನೋ ಮತ್ತೆ ಬಂತಲ್ಲ, ಪಾಪ ಸರ್, ಇದಕ್ಕೊಂದು ನ್ಯಾಯ ಇನ್ನೂ ಸಿಗ್ಲಿಲ್ಲಲ್ಲ.
ಹಾ, ಅದೇ ಚುನಾವಣೆ ಬಂತಲ್ಲ.
ಶೇ. ಗುಲಾಬ್ ಜಾಮೂನ್ ಹ್ಮ್ ಚೆನ್ನಾಗಾಗಿದೆ ಕಣೆ, Very very nice. Wow gudiya,
ಅಲ್ಲ gudiya, super gudiya.
Really nice gudiya. Okay ಇವಾಗ ಹಾ ಹ್ಮ್ ಹಾ ಹಾ ಹಾ
ಈಗ ಇರು, ನಮ್ಮ ಬಂಗಾರಿಗೆ ಇದ್ ಮಾಡ್ತೀನಿ. ನಿಂಗೆ ಶಾಲ್ ಹಾಕ್ಬೇಕಲ್ಲ, ಬಾ ಚಿನ್ನು, ಶಾಲ್ ಚಿನ್ನು,
ಶಾಲು ಶಾಲು.
ಶಾಲ್ ಗುಡಿಯಾ, ಶಾಲ್ ಶಾಲ್.
ಶಾಲ್ ಶಾಲ್ ಶಾಲ್.
ಹಾ ಸೂಪರ್ gudiya.
What a great thing, young lady.
ಹಾ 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 ಹೊರಗಡೆ ಹೋಗೋಣ.
ಹಾ ಏ ತೋರ್ಸೆ ನೋಡ, ಬಾರೆ ಹೊರಗಡೆ ಹೋಗೋಣ ಬಾರೆ, ನಾವು ಫೋಟೋ ತೆಗಿಯೋಣ ಬಾ.
ಹಾ ಫೋಟೋಸ್ ತೆಕ್ಕೊಳ್ಳೋಣ. ಹಾ ನಂಗೂ ಚುಚ್ಚುತ್ತಾ ಇದೆ ಗುಡಿಯಾ, ಚುಚ್ಚುತ್ತಾ ಇದೆಯಾ ನಿಂಗು?
ಈಗ ಚುಚ್ಚುತ್ತಿದೀಯಾ? ಹ್ಮ್ ಚುಚ್ಚುತ್ತಂತೆ ಕಣೆ.
ಆ ಅಯ್ಯೋ ಚುಚ್ಚುತ್ತಂತೆ ಕಣೆ ಪಾಪ.
ಹ್ಮ್
ಪಾಪ.
ಚುಪ್ರಾ ಬೇಟ ತುಜೆ ಡ್ರೆಸ್ ಚುಪ್ರಾ?
ಬೇಟ ಬಾ. ಒಬ್ಬರಾಕತ್ತೆ.
ಹಾ ಕಣೆ,
अभी कैसे कपड़े लेना रहेगा बच्चे को बोला.
ಇಲ್ಲ ಕಣೆ, ಕಾಟನ್ನೇ ಬೆಟರ್.
ಅಲ್ಲ ಇದು ಕಾಟನ್ ಸೈ ಆಜ ನಿಕಾಲ್ तो आज बेटा, ಆಜ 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 ಆಜ.
ಹಾಂ ಹ್ಞೂ ಹ್ಞೂ ತೆಗಿರೋ ತೆಗಿರೋ ಪಾಪ. ಇದು ಸರಿ ಇದೆ ಇವಳಿಗೆ.
ಹ್ಮ್.
ನೋಡಿ ಸರ್, ಬಳೆ ಎಲ್ಲ ಬಾಯಿಗೆ ಹಾಕ್ಕೊಂಡು ಅದೇನು ಮಾಡ್ತೀವಿ? ಬಾಯಿಗೆ ಹಾಕ್ಬಾರ್ದು, ಬಾಯಿಗೆ ಹಾಕ್ಬಾರ್ದು, ಕೈಗೆ ಹಾಕೋಬೇಕು.
ಏ ಇಲ್ಲ, ಕೈಗೆ ಹಾಕು, ಕೈ ಕೈಗೆ ಹಾಕು, ಕೈ ಕೈಗೆ ಹಾಕು.
ಬಾಯಿಗೆ ಹಾಕ್ಬಾರ್ದು, ಕೈಗೆ ಹಾಕೋಬೇಕು.
ನೈಸ್ ಬ್ಯಾಂಗಲ್ಸ್ ಅನ್ನು.
ಹಾಂ ಕೈಗೆ ಹಾಕೋ, ಓಕೆನಾ?
ಹಿಂಗನ್ನು ಹಿಂಗನ್ನು ಪುಟ್ಟ, ನೈಸ್ ಬ್ಯಾಂಗಲ್ಸ್.
ಕೈಗೆ ಹಾಕೋ ಗುಡಿ, ಬಾಯಿಗೆ ಹಾಕ್ಬಾರ್ದು. ಹ್ಞೂ ಹಾಂ ಕೈಗೆ ಹಾಕು ಹಾಗೆ.
ಹ್ಮ್. ಹಾಂ,
ಬಾಬಾ ಏನು ಸ್ಟೈಲ್ ಅದು ಬಳೆ ಹಾಕೋದು.
ಪಾಪ. ಹ್ಮ್ ಹ್ಮ್.
ಹಬ್ಬದ ಊಟ ಮಾಡುವ ಬನ್ನಿ. ಬಾ ಗುಡಿಯ, ಯಮ್ಮಿ ಯಮ್ಮಿ ಬಿರಿಯಾನಿ ಗುಡಿಯಾ.
ಯಮ್ಮಿ ಯಮ್ಮಿ ಮಟನ್ ಬಿರಿಯಾನಿ ಇವತ್ತು.
ಓಹ್
ಇವತ್ತು ಮಟನ್ ಬಿರಿಯಾನಿ
ಓಕೆ.
ಹ್ಮ್ ಅಬ್ಬಾ ಎಷ್ಟು ಸೆಕೆ
ಚಿನ್ನ.
ಆಮೇಲೆ ಆಮೇಲೆ ಐದು ನಿಮಿಷದಲ್ಲಿ ನಾನು
ಈ ಡ್ರೆಸ್ ಎಲ್ಲ ಹಾಕೊಂಡು. ಅಬ್ಬಾ ಇದು ಕಂಫರ್ಟೇಬಲ್ ಇವಾಗ ಇದೀವಲ್ಲ, ಈಗ ಸುಕೂನಿಂದ ಊಟ ಮಾಡೋಣ.
ಹ್ಮ್
ಇವತ್ತು ನಾನು ಗುಡಿಯಂಗೋಸ್ಕರ ಒಂದು ಕವನ ಬರ್ದೆ, ಅವಳಿಗೆ ಹೇಳ್ಕೊಡ್ಬೇಕು ಅಂತ ರಂಜಾನ್ ದಿನದಲ್ಲಿ.
ಹೇಳಿ ಸರ್ ಇವಾಗ
ಅದ್ರ ಬಗ್ಗೆ ಒಂದು ಲೇಖನನೂ ಬರ್ದೆ. ಹಾ ಆಯ್ತಾ ಗುಡಿಯ, ಹೇಳ್ತೀನಿ ನೋಡ್ಪುಟ್ಟ.
ಹೇಳಿ ಹೇಳಿ.
ನೋಡು, ಒಂದು ಎರಡರ ಆಟ ಅಂತ ಕವಿತೆ ಹೆಸರು.
ಹ್ಮ್
ಆ ಒಂದು ಎರಡು ಮೂರು ಬದುಕಿಗೆ ದಾರಿ ನೂರು, ನಾಲ್ಕು ಐದು ಆರು ಕೆಲಸ ಮಾಡು ಜೋರು, ಏಳು ಎಂಟು ಒಂಬತ್ತು ಕೀರ್ತಿಯ ದಾರಿ ಹತ್ತು, ಹನ್ನೊಂದು ಹನ್ನೆರಡು ಹದಿಮೂರು ನಾಳೆಯ ತಿಳಿದೋರು ಯಾರು, ಹದಿನಾಲ್ಕು ಹದಿನೈದು ಹದಿನಾರು ನೆಮ್ಮದಿಗೆ ದಾರಿ ಸಾವಿರಾರು, ಹದಿನೇಳು ಹದಿನೆಂಟು ಈ ಬಾಳು ಮಗ್ಗಿಯ ನಂಟು, ಕೊನೆಯಲ್ಲಿ ಉಳಿಯಿತು ಇಪ್ಪತ್ತು ನಲಿಯುತ್ತ ಕಳೆಯಲು ಹತ್ತು.
ಒಂಬತ್ತು.
ಹೇಗಿದೆ?
ಸೂಪರ್,
ಸೂಪರ್
ಚೆನ್ನಾಗಿದೆ. ಕ್ಲಾಪ್ ದಲು ಗುಡಿಯ, ಕ್ಲಾಪ್ ದಲು, ಕ್ಲಾಪ್.
ಕ್ಲಾಪ್ ಬಾ.
ಸೂಪರ್.
ಹ್ಮ್ ಅದು ಅವಳಿಗೋಸ್ಕರನೇ ಬರ್ದಿದ್ದು, ಇವತ್ತೇ ಬರ್ದಿದ್ದು, ಬೆಳಗ್ಗೆ ಹೇಳ್ಕೊಟ್ಟಿದ್ದು.
Nice nice
ಎರಡು ಲೈನ್ ಹೇಳ್ಕೊಟ್ಟೆ, ಮೂರನೇ ಲೈನ್ ಎದ್ದೋಯ್ತು.
super super.
ಹಾ, ದೊಡ್ಡವಳಾದ್ಮೇಲೆ ಜ್ಞಾಪಿಸ್ಕೊಂತಾಳೆ.
ಕಾಕು ಗುಡಿಯ ವಾಕಿಂಗ್. ಓಹ್ ಅದೇ ಅನ್ಕೊಂಡೆ. ಹಾ, ಎಲ್ಲಿಗೆ ಹೋಗ್ಬೇಕೀಗ? ವಾಕಿಂಗ್ ಹೋಗೋಣ.
ಹೋಗೋಣ, ಇನ್ನು ಬಿಸಿಲು ಕಡಿಮೆ ಆಗ್ಲಿ.
ಹ್ಮ್ ಆ
ಚೆನ್ನಾಗಿ
ಹವಾ ಚೆನ್ನಾಗಿ ಬರ್ತಾ ಇದೆಯಾ? ಹವಾ ಚೆನ್ನಾಗಿ ಬರ್ತಾ ಇದೆ ಅಲ್ಲ?
ಬರ್ತಾ ಇದೆ.
ಹಾ, ನಾನು ಅನ್ಕೊಂಡೆ ಕನ್ನಡ ಮತ್ತು ಉರ್ದು ನಾನೊಬ್ಳೆ ಮಾತಾಡೋದು ಮಿಕ್ಸ್ ಮಾಡಿ ಅಂತ. ನೀನು ಇದೆಯಾ ನೋಡು.
ಈಗ ನೆಕ್ಸ್ಟ್ ಇರ್ಬೇಕಲ್ಲ ಯಾರಾದ್ರೂ.
ಹೌದು, ಬೈಟ ಇಲ್ಲ, ಅವಳು ಬೈಟಲ್ಲ ಅಂತಾಳೆ ಈಗ. ಬೈಟ ಗುಡಿಯ, ಹೋಗು ಗುಡಿಯ.
ಹೋಗಲ್ಲ.
ಹ್ಮ್ ಆ ಗುಡಿಯ
ಆತೀನಿ.
ನೋಡ್ದಾ? ಸೀರೆ ಚೆನ್ನಾಗಿದೆ ಅಲ್ಲ ಅಮ್ಮಂದು. ಎಲ್ಲಿಗೆ ಹೋಗುದ ಗುಡಿಯ? ವಾಕಿಂಗ್. ಚಲೋ ಬಾಯ್ ಬಾಯ್ ಗುಡಿಯ.
A few moments later.
ಆಯ್ತು,
ಆಯ್ತು, ಇಲ್ಲಿ ಇಲ್ಲಿ ಒನ್ ಟೂ ತ್ರೀ ಬೋಲ.
ನೀನ್ ಹೋಗಿ ಕಣ್ಣು ಮುಚ್ಚಿ ಹಾಕು, ಹಾಕು ಕಣ್ಣು ಮುಚ್ಚು.
ಒನ್ ಟೂ ತ್ರೀ, ಕಣ್ಣು ಮುಚ್ಚೆ. ಒನ್ ಹಾಕು.
ಹಾ, ಕಣ್ಣು ಮುಚ್ಚಿ ಆಡ್ತಾ ಇದ್ದೀವಿ
ಮೈ ಉಠೂಂಗಿಗೆ ನೈನ್ ಟೆನ್.
ಗುಡಿಯ. ಆಯ್ತು, ಹೋಗ್ತೀನಿ ಹೋಗ್ತೀನಿ, ಹೋಗ್ಬಿಡು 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 ಗುಡಿಯ.
ಹೋಗ್ಬಿಡು ಹೋಗ್ಬಿಡು, ಬಚ್ಕೋ ಹೋಗ್ಬಿಡು. ಹ್ಮ್, ಬಚ್ತಾಳೆ.
ಇಂಟ್ರೊಡಕ್ಷನ್ ಕೊಡು, ನಾವ್ ಏನ್ ಆಟ ಆಡ್ತಿದೀವಿ. ಆಯ್ತು, ಕಣ್ಣು ಮುಚ್ಚಿ.
ಕಣ್ಣಿ ಮುಚ್ಚಿ.
ಹಾ ಹೋಗು, ಹಾಕು, ಒಂದೆರಡು ಹಾಕು, ಒಂದು ಎರಡು ಮೂರು ನಾಲ್ಕು ಹಾಕು.
ಹಾ, ಮಿಚ್ಚಿಗೆ. ಹಾ, ಕಣ್ಣ ಮುಚ್ಚಿ. ಹಾ,
ಹಾ
अल्लाह लग गया बच्ची को आ गया.
ಲಗ್ಯಾ?
ऐसा नहीं करते बेटा. हाँ, कुका पुछ कुका कुक।
शाजा नहीं है, कहाँ है शाजा?
ಹಾ, ಬಂತು ಬಂತು.
जल्दी आउट को आउट को आउट को शाजा आउट को शाजा आउट को शाजा आउट को जल्दी आ, चल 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 जल्दी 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 शाजा आउट
ಗುಡಿ ಗುಡಿ ಔಟ್, ಗುಡಿ ಔಟ್, ಗುಡಿ ಔಟ್, ಗುಡಿ ಔಟ್.
शाजा आउट।
ಇಲ್ಲ, ಅವಳು ತುಂಬಾ ಸಿನ್ಸಿಯರ್ ಆಗಿ.
लाइट ऑफ कर दे शाजा, लाइट ऑफ कर।
ನೀನ್ ಬಾ, ನೀನ್ ಬಾ, ನೀನ್ ಬಾ. ಇಲ್ಲ, ಸ್ವಲ್ಪ ಶಾರ್ಟ್. ಅಯ್ಯೋ, ಹಾಕು ಹಾಕು.
एट नाइन कुका पूछो कुका।
ಎಲ್ಲಿ ನೋಡು.
ಎಲ್ಲದ್ಲು ಶಾಜಾ? ಶಾಜಾ ಔಟ್, ಶಾಜಾ ಔಟ್.
ಓಕೆ ಗುಡಿ, ಈಗ ಹೋಗು. ನಾನಿವಾಗ ಹಾ, ಒಂದು, ಎರಡು, ಮೂರು.
हाँ हाँ तू चुगली दे, जा जा जा, चुगली दे, चुगली दे
ಕುಕಾಕ್ ಕುಕ್ ಅಂತೆ. ಒಳಗೋಗಿ ನೋಡೋಣ ಬನ್ನಿ. ಎಲ್ಲಿದ್ದಾಳೆ ಗುಡಿ? ಎಲ್ಲಿದ್ದಾಳೆ? ಎಲ್ಲಿದ್ದಾಳೆ ಗುಡಿಯ? ಅಯ್ಯೋ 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 ಅಯ್ಯೋ, ಇಲ್ಲಿದ್ಯಾ? ಅಯ್ಯೋ ಅಯ್ಯೋ, ಇಲ್ಲ ಇದ್ದಾಳಂತೆ. ಬೇಗ ಬೇಗ ಹೋಗಿ ಹಾಕ್ಬೇಕು, ಬೇಗ. ಅಯ್ಯೋ, ಬೇಗ ಬೇಗ ಹಾಕ್ಬೇಕು. ನಾನಿಲ್ಲ ಔಟ್ ಮಾಡ್ತೀನಿ ಗುಡಿಯ, ಔಟ್ ಮಾಡ್ತೀನಿ, ಔಟ್ ಮಾಡ್ತೀನಿ, ಔಟ್ ಮಾಡ್ತೀನಿ, ಔಟ್ ಮಾಡ್ತೀನಿ, ಔಟ್ ಮಾಡ್ತೀನಿ, ಔಟ್ ಮಾಡ್ತೀನಿ. ಅಯ್ಯೋ,
ಒಂದ್ಸರಿ ಔಟ್, ಎರಡು ಸರಿ,
ಅಯ್ಯೋ, ಎರಡನೇ ಸಲ. ಓಕೆ.
ಮೂರು ಸರಿ.
ಇದು ಆ್ಯಕ್ಚುಲಿ ಕಣ್ಣ ಮುಚ್ಚಾಲೆ ಆಟ. ನಿನ್ನೆ ನಾನು ಪುಣ್ಯ ಇಬ್ಬರು ಸೇರಿ ಅವಳಿಗೆ ಕಲಿಸಿದ್ವಿ, ಅದನ್ನೇ ಹಿಡ್ಕೊಂಡ್ಬಿಟ್ಟಿದ್ದಾಳೆ ಇವಾಗ.
ಸರಿ.
ಹಾಯ್ ಉಷಾ, ತುಂಬ ಜನ ಕೇಳ್ತಾ ಇದ್ರು ವೀವರ್ಸು ಉಷಾಕನ ತೋರಿಸಿ ಅಂತ.
ಹೌದಾ? ಚಕ್ಕ ಇಲ್ಲ ಅಂತ
ಇಲ್ಲ ಇದು ಅಯ್ಯೋ,
ಇಲ್ಲ, ಅವ್ರಿಗೆ ಹೇಳು ಫಾರಿನಿಗೆ ಹೋಗಿದ್ದೆ ನಾನು ಒಂದು ಒಂದು ವರ್ಷ ಎರಡು ವರ್ಷ ಆಯ್ತಲ್ಲ.
ಹೌದೌದು, ಹಾ, ಬಿಸಿ ಬಿಸಿ ಉಷಾಕನು ಬಿಸಿ, ಯಾಕಂದ್ರೆ ನಾನು ಫ್ಯಾಮಿಲಿ ವ್ಲಾಗ್ಸ್ ಅದು ಇದು ಎಲ್ಲ ಮಾಡಿಲ್ಲ ಜಾಸ್ತಿ.
ಎಲ್ಲಿ ಬಿಸಿ ಅಲ್ಲ, ಯಾರು ಕಾಣಲ್ಲ ನೀನು.
ಇದು ನೀವ್ ಆಡಿಸ್ತೀರಾ, ನಾನು ಆಡೋಣ ಅಂತ.
ಇದು ಉಷಾ ಅಲ್ಲ. ಹಾ,
अभी कुत्ता कुत्ता है हमारे मार।
ನಂಗೆ ಗುಡಿಯ, ನಂಗೆ ನಂಗೆ ನಂಗೆ. ಓಕೆ, ಸೊ ಇವತ್ತಿನ ಈ ವ್ಲಾಗ್ ನಾವು ಮುಗಿಸೋಣ. ಒಂದೊಳ್ಳೆ ಊಟ ಮಾಡೋಣ. ಪಾಪ ಉಷಾಕ್ಕ ಇವತ್ತು ಡ್ಯೂಟಿಗೆ ಹೋಗಿದ್ರು, ಸೊ ಅದಕ್ಕೆ ಈ ಒಟ್ಟಿಗೆ ಊಟ ಮಾಡೋಣ ಅಂತ ಅಷ್ಟೆ. ಸುಮಾರು ಜನ ವ್ಯೂವರ್ಸ್ ನಿಮ್ಮ ಅಭಿಮಾನಿಗಳಿದ್ದಾರೆ, ನೆನ್ಸ್ಕೊಳ್ತಾರೆ, ಕೇಳ್ತಾರೆ.
ಹೌದು ಅಲ್ಲ, ಅವ್ರಿಗೆ ಅವರಿಗೆಲ್ಲ ಹಾಯ್ ಅಂತ ಹೇಳ್ಬಿಡು, ಎಲ್ಲರಿಗೂ ಹಾಯ್.
ಓಕೆನಾ? ಉಷಾಕ್ಕನು ಪಾಪ ವರ್ಕಿಂಗ್ ವುಮನ್, ಸೊ ಕೆಲ್ಸಕ್ಕೆ ಹೋಗ್ತಾರೆ, ಬರ್ತಾರೆ, ಮನೆ ಜವಾಬ್ದಾರಿ ಅದು ಇದು, ಸೊ ಹಾಗಾಗಿ ಸ್ವಲ್ಪ
ಹಾಗೆ
ಹಂಗಾಗಿ ಬಿಸಿ ಬಿಸಿ ಬಿಸಿ.
ಬಿಸಿ ಬಿಸಿ ಬಿಸಿ. ಚಲೋ, ಹಾಗಾದರೆ ನಾವು ಮತ್ತೆ ಈ ವ್ಲಾಗ್ ನಾಳೆ ಕಂಟಿನ್ಯೂ ಮಾಡೋಣ.
ಓಕೆ.
ಇವತ್ತಿಗೆ ಹನ್ನೊಂದನೇ ದಿನ ಐದು ಎಮ್ ಕ್ಲಬ್ನ, ನಾಳೆಗೆ ಹನ್ನೆರಡು ದಿನ.
ಹಾ ಹಾ, ನಾಳೆಗೆ ಹನ್ನೆರಡನೇ ದಿನ, ಇನ್ನು ಎಷ್ಟು ಸುಮಾರು ದಿನ ಇದೆ.
ಹೌದು, ನೋಡೋಣ ನೂರು ದಿನ ತನಕ ಹೇಗೆ ಹೋಗುತ್ತೆ ಅಂತ.
ಕರೆಕ್ಟ್.
ಓಕೆ ಗುಡಿಯ, ಸದ್ಯಕ್ಕೆ ಬಾಯ್ ಮಾಡು. Good night ಎಲ್ಲ, ಗುಡ್
bye, good night ಅಂತ ಹೇಳು.
ಅವಳಿಗೆ ಹೇಳೋದು ಮಾಡಲ್ಲ, ಏನ್
ನೈಟ್.
ಎಲ್ಲರೂ
ಮಾಡ್ತೀರಾ?
ಅದೇ, ಹಾ, ಯೂಶಲಿ ರಾತ್ರಿ ಊಟ ಸ್ವಲ್ಪ ಬೇಗನೆ ಮಾಡ್ತಾ ಇದ್ದೀನಿ, ಆದ್ರೆ ಇವತ್ತು ಸ್ವಲ್ಪ ಲೇಟ್ ಆಗಿದೆ, ಹಬ್ಬ ಅಲ್ವಾ.
ಬದುಕಿ ಬದುಕಲು ಬಿಡಿ ಅಂತ ಹೇಳು.
ಮಧ್ಯಾಹ್ನ ತಿಂದು ಮಲಗಿದೆ, ಒಳ್ಳೆ ನಿದ್ದೆ ಆಯ್ತು. ಆದ್ರೂ ಈ ಚಾಲೆಂಜ್ ಅಲ್ಲಿ ಐದು ಗಂಟೆಗೆ ಹೇಳೋದು ನಾವು ಸ್ಟಾಪ್ ಮಾಡಂಗಿಲ್ಲ. ಇವಾಗ ವಿತೌಟ್ ಅಲಾರ್ಮ್ ಎಚ್ಚರಿಕೆ ಆಗ್ತಾ ಇದೆ, ಆಯ್ತಾ? ಗುಡ್, ಅದೊಂದು ಒಳ್ಳೆ ಸೈನ್. ನನ್ನ ಬಾಡಿ ಅದನ್ನ ಬಯೋಲಾಜಿಕಲ್ ಕ್ಲಾಕ್ ಅಂತ ಹೇಳ್ತಾರೆ, ಅದಕ್ಕೆ ಅಡ್ಜಸ್ಟ್ ಆಗ್ತಾ ಇದೆ ಅಂತ ಅರ್ಥ. ಸೊ ಮುಂದುವರಿಲಿ ಈ ಚಾಲೆಂಜ್. ನಾನು ತಗೊಂಡಿದ್ದು ಉದ್ದೇಶನೇ ಅದು. ಬರೀ ಐದು ಗಂಟೆಗೆ ಹೇಳೋದು ಅದೇ ಕತೆ ಹೇಳಿದ್ರೆ ನಿಮಗೆ ಬೋರ್ ಆಗಬಹುದು ಅಂತ ಸ್ವಲ್ಪ ಪಬ್ಲಿಕ್ಕಿಗೆ, ಸೊಸೈಟಿಗೆ ಹೆಲ್ಪ್ಫುಲ್ ಆಗಿರಬೇಕು, ಬೇರೆಯವರಿಗೂ ಇನ್ಸ್ಪಿರೇಷನ್ ಆಗಬೇಕು ಅಂತ ಬಾಕಿದೆಲ್ಲ ಯೋಚನೆ ಮಾಡಿ ನೂರು ದಿನ ಆದ್ಮೇಲೆ ಏನ್ ಥಾಟ್ಸ್ ಬರುತ್ತೆ ಅದನ್ನ ಶೇರ್ ಮಾಡ್ಕೊಂಡು. ಸೊ ಸದ್ಯಕ್ಕೆ ಧನ್ಯವಾದಗಳು. ವ್ಲಾಗ್ ಡೈಲಿ ನೋಡ್ತಾ ಇದ್ದೀರಾ, thank you so much, keep supporting. ನಾಳೆ ಬೆಳಿಗ್ಗೆ ಸಿಗೋಣ.
The next day.
Good morning. Actually time ನಾಲ್ಕು ಮೂವತ್ತ ಎಂಟು. ಸರ್ ನಾಲ್ಕು ಗಂಟೆಗೆ ಹೇಳ್ತಾರೆ.